ನಮಸ್ಕಾರ ಸ್ವಾಗತ ನಾನು ಈ ದಿನದ ಕನ್ನಡ ಭಾಷೆಯು ನಶಿಸುತ್ತಿದೆ ಮಾತನಾಡುವವರ ಸಂಖ್ಯೆ ಕಡಿಮೆ ಆಗ್ತಿದೆ ಅನ್ನೋದೆಲ್ಲ ಸುಳ್ಳು ಕನ್ನಡ ಭಾಷೆಗೆ ಅಂತ್ಯ ಅನ್ನೋದೇ ಇಲ್ಲ ಬದಲಿಗೆ ವರ್ಷಗಳು ಕಳೆದಂತೆ ಕನ್ನಡ ಪ್ರವರ್ತಮಾನಕ್ಕೆ ಬರ್ತಿದೆ ಅಂತ ಕೆಪಿಸಿಸಿ ಸಂಯೋಜಕ ಶಿಡ್ಲಘಟ್ಟದ ಮುಖಂಡ ರಾಜೀವ್ ಗೌಡ ಅಭಿಪ್ರಾಯಪಟ್ಟರು ತಾಲೂಕಿನ ಹೆಚ್ ಕ್ರಾಸ್ನ ಶ್ರೀ ಸೀತಾರಾಮ ದೇವಾಲಯದ ವೃತ್ತದಲ್ಲಿ ಸ್ಥಳೀಯ ನಾನಾ ಕನ್ನಡಪರ ಸಂಘಟನೆಗಳಿಂದ ಹಮ್ಮಿಕೊಂಡಿದ್ದ ಕನ್ನಡ ರಾಜ್ಯೋತ್ಸವದಲ್ಲಿ ಕನ್ನಡ ಧ್ವಜಾರೋಹಣ ನೆರವೇರಿಸಿ ನೆರೆದಿದ್ದವರನ್ನು ಉದ್ದೇಶಿಸಿ ಮಾತನಾಡಿದರು ದಿನಗಳು ಕಳೆದಂತೆ ಕನ್ನಡ ಭಾಷೆ ನೆಲ ಜಲದ ಮೇಲಿನ ಪ್ರಜ್ಞೆ ಹೆಚ್ಚುತ್ತಿದೆ ರಾಜ್ಯದಲ್ಲಿ ಬೇರೆಲ್ಲ ಭಾಷೆಗಳ ನಡುವೆ ಕನ್ನಡ ಮೇರು ಸ್ಥಾನದಲ್ಲಿದ್ದು ಆ ಸ್ಥಾನವನ್ನು ಕಸಿದುಕೊಳ್ಳುವ ಕೆಲಸ ಯಾವ ಭಾಷೆಯಿಂದಲೂ ಯಾರಿಂದಲೂ ಸಾಧ್ಯ ಇಲ್ಲ ಅಂದರು ಕನ್ನಡ ನಾಡಿನ ನಾವು ವ್ಯಾಪಾರ ವ್ಯವಹಾರ ಜ್ಞಾನಾರ್ಜನೆಗಾಗಿ ಯಾವೆಲ್ಲ ಭಾಷೆಗಳನ್ನಾದರೂ ಕಲಿಯೋಣ ಆದರೆ ನಮ್ಮೆಲ್ಲರ ಹೃದಯ ಮತ್ತು ಬದುಕಿನ ಭಾಷೆ ಮಾತ್ರ ಕನ್ನಡವೇ ಆಗಿರಲಿ ಅಂತ ಆಶಿಸಿದ್ರು ನವೆಂಬರ್ನಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಿಸೋದು ಸಾಂಕೇತಿಕವಾಗಿದ್ದು ಸಹಜವಾಗಿ ವರ್ಷದ ಉದ್ದಕ್ಕೂ ಕನ್ನಡ ನಾಡಿನ ಉತ್ಸವವನ್ನು ನಾವೆಲ್ಲರೂ ಮಾಡ್ತಿದ್ದೇವೆ ಕನ್ನಡ ಭಾಷೆಯನ್ನ ಉಳಿಸುವ ಬೆಳೆಸುವ ಕೆಲಸ ನಿರಂತರವಾಗಿ ನಡೀತಾ ಇದ್ದು ನಮ್ಮೆಲ್ಲರ ಹೆಮ್ಮೆ ಎಂದರು ಪಿಎಲ್ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷ ಕೆಎಂ ಭೀಮೇಶ್ ಮಾತನಾಡಿ ಕನ್ನಡ ರಾಜ್ಯೋತ್ಸವ ನವೆಂಬರ್ ತಿಂಗಳಿಗೆ ಸೀಮಿತವಾಗಿದೆ ವರ್ಷದ ಉದ್ದಕ್ಕೂ ಕನ್ನಡದ ಉತ್ಸವ ನಡೆಯಬೇಕು ಕನ್ನಡ ಕೇವಲ ಭಾಷೆಯಲ್ಲಿ ಅಳಿವು ಅಂದ್ರೆ ಕೇವಲ ಭಾಷೆ ನಶಿಸುವುದು ಅಲ್ಲ ಬದಲಿಗೆ ನಮ್ಮ ಬದುಕು ನಶಿಸಿದಂತೆ ಹಾಗಾಗಿ ನಮ್ಮ ಮಕ್ಕಳ ಬದುಕು ಕನ್ನಡಮಯ ಆಗಿರುವಂತೆ ನಾವು ಎಚ್ಚರಿಕೆ ವಹಿಸಬೇಕು ಕನ್ನಡವನ್ನು ಪ್ರೀತಿಸಬೇಕು ಬಳಸುವ ಮೂಲಕ ಉಳಿಸಿ ಬೆಳೆಸಬೇಕು ಅಂದರು ಕನ್ನಡಾಂಬೆ ದೇವಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪ ನಮನ ಸಲ್ಲಿಸಲಾಯಿತು ಎಲ್ಲರಿಗೂ ಸಿಹಿ ಹಂಚಲಾಯಿತು ಸಾಮೂಹಿಕ ಅನಸಂತರ್ಪಣೆ ಏರ್ಪಡಿಸಿತ್ತು ಶ್ರೀ ಸೀತಾರಾಮ ದೇವಾಲಯದಲ್ಲಿ ಪೂಜೆಯಲ್ಲಿ ಎಲ್ಲರೂ ಭಾಗವಹಿಸಿದ್ರು ಒಕ್ಕಲಿಗರ ಸಂಘದ ನಿರ್ದೇಶಕ ಬೆಂಡಿಗಾನಹಳ್ಳಿ ಗೌಡ ಚಿಕ್ಕಬಳ್ಳಾಪುರ ಜಿಲ್ಲಾ ಯೂನಿಯನ್ ನಿರ್ದೇಶಕ ಕಾಳನಾಯಕನಹಳ್ಳಿ ಭೀಮೇಶ್ ಹಿರಿಯ ಮುಖಂಡ ಅಯ್ಯಪ್ಪಣ್ಣ ಯುವ ಮುಖಂಡ ಮೇಲೂರು ಬಿಎನ್ ಸಚಿನ್ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷೆ ಸವಿತಾ ಗೋಪಾಲ್ ಹೆಚ್ ಕ್ರಾಸ್ ಅಂಬರೀಶ್ ಕಾಳನಾಯಕನಹಳ್ಳಿ ಮಂಜಯ್ಯ ಮುನೇಗೌಡ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹೇಮರ್ಲಹಳ್ಳಿ ನಾಗರಾಜ್ ಮೂರ್ತಿ ಶಿವಕುಮಾರ್ ಆದಿಜಾಂಬವ ಸಂಘದ ಅಧ್ಯಕ್ಷ ಕೆಎಂ ನರಸಿಂಹಮೂರ್ತಿ ಶ್ರೀನಿವಾಸ್ ಮೂರ್ತಿ ಇಲ್ಲಿ ಆಚರಣೆ ಮಾಡ್ತಾರೆ ಬಹಳ ಭಾಗವಹಿಸ್ತಾರೆ ಮಾಡಬೇಕು ಅಂತ ಫಿಕ್ಸ್ ಮಾಡಿದ್ರು ಮಳೆ ಪ್ರಯುಕ್ತ ಒಂದು ವಾರ ಪೋಸ್ಟ್ ಮಾಡಿದ್ರು ಇವತ್ತು ಆ ಒಂದು ಕಾರ್ಯಕ್ರಮ ರಾಜಶೇಖರ್ ಅವರ ನೇತೃತ್ವದಲ್ಲಿ ಹಾಗೂ ಇಲ್ಲಿ ಸೇರುವಂತಹ ಎಲ್ಲ ಸುತ್ತಮುತ್ತಲ ಎಲ್ಲ ಮುಖಂಡರುಗಳು ಹಾಗೆ ಗ್ರಾಮಸ್ಥರುಗಳು ಹಾಗೂ ಕನ್ನಡ ಅಭಿಮಾನಿಗಳು ಎಲ್ಲರ ಮುಖಾಂತರ ಇವತ್ತು ಈ ಒಂದು ಬಹಳ ಅದ್ದೂರಿಯಾದ ಕಾರ್ಯಕ್ರಮವನ್ನ ಇವತ್ತು ಆಚರಣೆ ಮಾಡ್ತಿದ್ದೀವಿ ಏನು ಇವತ್ತು ಕನ್ನಡದ ಬಗ್ಗೆ